ತೋಂತ ಥಜನ ಥಯ್ಯ ಥಕ ಧಿಂತ ಥಜನ ಥಯ್ಯ ಥ. ಇದು ಮೂಡಲಪಾಯ ಯಕ್ಷಗಾನದ ವಿಶಿಷ್ಟವಾದಂಥ ದಿಗಿಣ, ಅಂದರೆ ಕುಣಿತ. ಮೂಡಲಪಾಯ ಯಕ್ಷಗಾನವನ್ನು ಬಯಲಾಟ, ಅಟ್ಟದಾಟ, ದೊಡ್ಡಾಟ, ಮ್ಯಾಳ ಹೀಗೆ ಹಲವು ಹೆಸರುಗಳಿಂದ ಕರೀತಾರೆ. ಕಡಲ ತೀರದ ಶ್ರೀಮಂತ ಕಲೆಯಾದಂಥ ಯಕ್ಷಗಾನದಷ್ಟೇ ಇದು ಸಹ ಸುಪ್ರಸಿದ್ಧವಾದಂಥ ಅಷ್ಟೇ ಶ್ರೀಮಂತವಾದ ಕಲೆ. ಈ ಮ್ಯಾಳದಲ್ಲಿ ನಾನು ಆಶಾ ರಘು ಅವರ ಪೂತನಿಯನ್ನು ಪ್ರದರ್ಶನಕ್ಕೆ ಒಡ್ತಾ ಇದ್ದೇನೆ. ಇದನ್ನು ಪ್ರೊಫೆಸರ್ ತೋಂಟದಾರ್ಯ ಅವರು ಈ ಭಾಷೆಗೆ, ಅಂದರೆ ಮೂಡಲಪಾಯ ಯಕ್ಷಗಾನದ ಭಾಷೆಗೆ ಅಳವಡಿಸಿದ್ದಾರೆ, ಮೇಳ ಭಾಷೆಗೆ ಅಳವಡಿಸಿದ್ದಾರೆ. ನಿರ್ಮಲಾ ನಾಥನ್ ಅವರು ಇದನ್ನು ಪ್ರದರ್ಶನಕ್ಕೆ ಒಡ್ತಾ ಇದ್ದಾರೆ, ನಟಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಒಂದು ವಿಶಿಷ್ಟ ಅಂತಂದರೆ ನಾನು ಎಲ್ಲಿಯೂ ಸಹ ಇದಕ್ಕೆ ಟಿಕೆಟನ್ನು ಹಾಕ್ತಾ ಇಲ್ಲ. ಪ್ರಚಾರದ ದೃಷ್ಟಿಯಿಂದ ಮತ್ತು ಬೇರೆ ಬೇರೆ ಎಲ್ಲ ದೃಷ್ಟಿಯಿಂದ ವಿಭಿನ್ನವಾಗಿ ನಾನು ಇದನ್ನು ಪ್ರಯೋಗಕ್ಕೆ ಒಡ್ಕೊಳ್ತಾ ಇದ್ದೀನಿ. ಹಾಗೆ ಟಿಕೆಟನ್ನು ಸಹ ನಾನು ಹಾಕ್ತಾ ಇಲ್ಲ. ಅದರ ಬದಲು ಈ ಕಲೆಯನ್ನು ನಾನು ಹೆಚ್ಚು ಜನಮಾನಸದಲ್ಲಿ ತಗೊಂಡೋಗ್ಬೇಕು, ಹೆಚ್ಚು ಜನಪ್ರಿಯಗೊಳಿಸಬೇಕು ಹಾಗೂ ಬಹುಮಾಧ್ಯಮಗಳಾದಂಥ ಸಾಮಾಜಿಕ ಜಾಲತಾಣಗಳಲ್ಲಿ ನೆಲೆಗೊಳಿಸಬೇಕು ಅನ್ನೋ ಕಾರಣಕ್ಕಿಂತ ಆ ಕಾರಣಕ್ಕೆ ನನಗೆ ಹೆಚ್ಚಿನ ಹಣ ಬೇಕಾಗ್ತದೆ. ಹಾಗಾಗಿ ತಾವು ಟಿಕೆಟ್ ರೂಪದಲ್ಲಿ ಕೊಡುವಂಥ 100-200 ರೂಪಾಯಿ ಸಾಕಾಗಲ್ಲ ಅನ್ನಿಸ್ತದೆ. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ. ಹೆಚ್ಚಿನ ಹಣವನ್ನು, ಸಹಾಯವನ್ನು, ಪ್ರೋತ್ಸಾಹ ಧನವನ್ನು ನೀವು ನೀಡಿ. ಆ ಕಾರಣಕ್ಕೆ ಹಣ ಹೆಚ್ಚು ಬೇಕಾಗ್ತದೆ. ದಯಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ಪ್ರೋತ್ಸಾಹ ಧನವನ್ನು ನೀಡಿ ಈ ಒಂದು ಕಲೆಯನ್ನು ಉಳಿಸಬೇಕು, ಬೆಳೆಸಬೇಕು, ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಾನು QR ಕೋಡನ್ನು ಎಲ್ಲ ಕಡೆಯೂ ಯೂಟ್ಯೂಬ್ನಲ್ಲಿ ಅಥವಾ ಫೇಸ್ಬುಕ್, ವಾಟ್ಸಪ್ನಲ್ಲೆಲ್ಲ ಹಾಕ್ತಾ ಇದ್ದೀನಿ. ದಯಮಾಡಿ ನನ್ನ QR ಕೋಡ್ಗೆ ತಾವು ಹೆಚ್ಚಿನ ಹಣವನ್ನು ಹಾಕಬೇಕು ಮತ್ತು ನಾಟಕದ ದಿನ, ಪ್ರದರ್ಶನ ದಿನವನ್ನು ಸಹ ಹಾಗೆ ಮಾಡ್ತಾ ಇದ್ದೀನಿ. ದಯಮಾಡಿ ತಾವು ಹೆಚ್ಚಿನ ಸಹಾಯವನ್ನು, ಹೆಚ್ಚಿನ ಪ್ರೋತ್ಸಾಹಧನವನ್ನು ನನಗೆ ನೀಡಬೇಕು ಅಂತ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಪೂತನಿ ನಿಮ್ಗಾಗಿ ಕಾಯ್ತಾ ಇದ್ದಾರೆ. ನಾವೆಲ್ಲ ನಿಮ್ಮಂಥ ಸಹೃದಯರ ಬರುವಿಕೆಗೆ ಕಾಯ್ತಾ ಇದ್ದೀವಿ. ನಮಸ್ಕಾರಗಳು, ನಮಸ್ಕಾರಗಳು.